ಫ್ರೆಶ್ ಆಗಿರೋ ಅವರೆಕಾಯಿ ಇತ್ಕಿರೋದು ಒಂದು ಅರ್ಧ ಕೆಜಿ ತೊಗೊಂಡಿದ್ದೀನಿ. ಮತ್ತು ಒಂದೆರಡು ಆಲೂಗಡ್ಡೆ ಕಟ್ ಮಾಡಿ ತೊಳೆಯೋಕೆ ಹಾಕಿದ್ದೀನಿ. ಆಮೇಲೆ ರುಬ್ಬೋಕೆ ಸ್ವಲ್ಪ ಕೊಬ್ಬರಿ, ಆಮೇಲೆ ಒಗ್ಗರಣೆಗೆ ಕರಿಬೇವಿನ ಸೊಪ್ಪು 2 ಎಸಳು, ಆಮೇಲೆ ಖಾರಕ್ಕೆ ತಕ್ಕಂಗೆ 4 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಳ್ಳಿ. ಟೊಮೆಟೊ ಒಂದು, ಅರ್ಧ ಇಂಚು ಶುಂಠಿ, ಒಂದೆರಡು ಈರುಳ್ಳಿ, 4 ಎಸಳು, 4ರಿಂದ 5 ಎಸಳು ಬೆಳ್ಳುಳ್ಳಿ ಈ ಸೈಜಿಂದು. ಆಮೇಲೆ
ಕೊತ್ತಂಬರಿ ಸೊಪ್ಪು ರುಬ್ಬೋದಕ್ಕೆ, ಇದೆಲ್ಲ ರುಬ್ಬೋದಕ್ಕೆ ಎಣ್ಣೆಲ್ಲ. ಆಮೇಲೆ ಧನಿಯಾ ಪುಡಿ 1.5 ಚಮಚ ಸಾಕು. ಮತ್ತು ಕಡಲೆಪಪ್ಪು 1 ಸ್ಪೂನು, ಚಕ್ಕೆ 2, ಲವಂಗ 3, ಗಸಗಸೆ ಅರ್ಧ ಸ್ಪೂನು, ಸೋಂಪು ಸ್ವಲ್ಪ, ಸಾಂಬಾರು ಪುಡಿ ಟೇಸ್ಟಿಗೆ ಚೆನ್ನಾಗಿರುತ್ತೆ, ಸಾಸಿವೆ ಸ್ವಲ್ಪ, ಮತ್ತು ಎಣ್ಣೆ, ಅರಿಶಿನ. ಬಾಣಲಿ ಇಟ್ಬಿಟ್ಟು ಗ್ಯಾಸ್ ಮೇಲೆ ಗ್ಯಾಸ್ ಹಚ್ಚಿ ಬಾಣಲಿ ಒಳಗಡೆ 2 ಸ್ಪೂನ್ ಎಣ್ಣೆ ಹಾಕಬೇಕು. ಏನಕ್ಕಂದರೆ ರುಬ್ಬೋಕ್ಕೆ ಅದನ್ನೆಲ್ಲ ಸ್ವಲ್ಪ ಬಾಡಿಸ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಮಾಡಿ ಫ್ಲೇವರ್ ಚೆನ್ನಾಗಿರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಒಣಮೆಣ್ಸಿನ್ಕಾಯಿ, ಆಮೇಲೆ ಟೊಮೆಟೊ ಇಷ್ಟನ್ನು ಹಾಕಿ, ಆಮೇಲೆ ಅದು ಸ್ಪೈಸಸ್ ಇತ್ತಲ್ಲ, ಚಕ್ಕೆ, ಲವಂಗ, ಗಸಗಸೆ ಅವನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಹಿಂಗೆ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಅಂದರೆ ನಮ್ಮ ಹಳೆ ಕಾಲದ ಟೇಸ್ಟ್ ಬರುತ್ತೆ, ಒಳ್ಳೆ ಚೆನ್ನಾಗೂ ಬರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಚಪಾತಿಗೆ ಮತ್ತು ದೋಸೆಗೆ, ಇಲ್ಲ ಮುದ್ದೆಗೋ ಪೂರಿಗೋ ಅನ್ನಕ್ಕೂ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೇಸ್ಟ್ ಚೆನ್ನಾಗಿ ಬರುತ್ತೆ, ಸ್ಮೆಲ್ಲು ಟೇಸ್ಟು ಸೂಪರಾಗಿರುತ್ತೆ. ಟ್ರೈ ಮಾಡಿ ಬೇಕಾದರೆ. ಹಸಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ಬಟ್ ಹಿಂಗೆ ಮಾಡೋದ್ರಿಂದ ಇನ್ನೂ ಸ್ವಲ್ಪ ಚೆನ್ನಾಗೇ ಬರುತ್ತೆ. ಆದ್ದರಿಂದ ಈ ಥರ ಟ್ರೈ ಮಾಡಿ. ಆಮೇಲೆ ಇದನ್ನೆಲ್ಲ ಮಾಡಿಕೊಂಡು ಸ್ವಲ್ಪ ಆರಿಸ್ಕೊಂಡು ಮಿಕ್ಸಿ ಮಾಡ್ಕೋಬೇಕು ಕ್ಲೀನಾಗಿ ಫೈನ್ ಪೇಸ್ಟಾಗಿ. ಇದನ್ನೆಲ್ಲ ಹಾಕ್ಕೊಂಡು ಇದ್ರ ಜೊತೆಗೆ ನೋಡಿ ಈ ಥರ ಕ್ಲೀನಾಗಿ ಹಾಕ್ಕೊಬಿಡಬೇಕು. ಹಾಕ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ನಾವು ಆಗಲೇ ತೆಗೆದಿಟ್ಟಿದ್ವಲ್ಲ ಧನಿಯಾ ಪುಡಿ, ಸಾಂಬಾರು ಪುಡಿ ಮತ್ತು ಕೊಬ್ಬರಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು. ನೋಡಿ, ಇದು ಸಾಂಬಾರು ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಧನಿಯಾ ಪುಡಿ 1.5 ಸ್ಪೂನು ಸಾಕು, ಅಷ್ಟೇ. ಜಾಸ್ತಿ ಮಸಾಲೆ ಆದರೂ ಚೆನ್ನಾಗಿ ಟೇಸ್ಟ್ ಇರಲ್ಲ. ನಂತರ ಕೊತ್ತಂಬರಿ ಸ್ವಲ್ಪ ಸ್ವಲ್ಪ, ಆಮೇಲೆ ಇದು ಕೊಬ್ಬರಿ ಇದೆಯಲ್ಲ, ಕೊಬ್ಬರಿ ಹಾಕ್ಕೊಂಬಿಟ್ಟು ಕ್ಲೀನಾಗಿ ಫೈನ್ ಪೇಸ್ಟ್ ಮಾಡ್ಕೊಂಬಿಡ್ಬೇಕು. ಚೆನ್ನಾಗಿ ರುಬ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಸಾರು. ಎಣ್ಣೆಲಿ ಹಾಕಿ ಇದನ್ನೆಲ್ಲ ಈರುಳ್ಳಿನೆಲ್ಲ ಬಾಡಿಸ್ಕೊಂಡಿರ್ತೀವಲ್ಲ, ಒಳ್ಳೆ ಟೇಸ್ಟು, ಸ್ಮೆಲ್ಲು, ಫ್ಲೇವರು ಚೆನ್ನಾಗಿರುತ್ತೆ. ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಂಬರ್ತೀನಿ. ಆಮೇಲೆ ಕುಕ್ಕರಲ್ಲಿ ಮಾಡೋದ್ರಿಂದ ಕುಕ್ಕರ್ ಇಟ್ಕೊಂಡಿದ್ದೀನಿ ನಾನು. ಪಾತ್ರೆಯಲ್ಲೂ ಬೇಕಾದರೆ ಮಾಡ್ಕೋಬೋದು. ಕುಕ್ಕರಲ್ಲಿ ಸ್ವಲ್ಪ ಬೇಗನೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕುಕ್ಕರ್ಗೆ ಟ್ರೈ ಮಾಡಿದ್ದೀನಿ. ಅದರಲ್ಲಿ 2 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ ಹಾಕಬೇಕು ಒಗ್ಗರಣೆಗೆ. ಮುಂಚೆನೇ ಒಗ್ಗರಣೆ ಹಾಕಿದ್ರೂ ಪರವಾಗಿಲ್ಲ, ಆಮೇಲೆ ಆದರೂ ಪರವಾಗಿಲ್ಲ. ಅಂದರೆ ಕಾಳು ಚೆನ್ನಾಗಿ ಎಣ್ಣೆಲಿ ಫ್ರೈ ಆದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ, ಆದ್ದರಿಂದ ಅಷ್ಟೇ.
ಈಗ ಈರುಳ್ಳಿ ಸ್ವಲ್ಪ ಕಟ್ ಮಾಡಿರೋದು, ಒಂದು ಈರುಳ್ಳಿ ಇಲ್ಲ ಅರ್ಧ ಈರುಳ್ಳಿ ಆದರೂ ಪರವಾಗಿಲ್ಲ. ಆಮೇಲೆ ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಬೇಕು ಒಗ್ಗರಣೆಗೆ. ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋದು ನೋಡ್ಕೋಬೇಕು. ಆಮೇಲೆ ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೋಬೇಕು ಕಾಳಿಗೆ, ಚೆನ್ನಾಗಿರುತ್ತೆ ಟೇಸ್ಟ್. ಅರಿಶಿನ ಏನಕ್ಕೆ ಆಗಲಿ ಸ್ವಲ್ಪ ಟೇಸ್ಟ್ ಚೆನ್ನಾಗೇ ಬರುತ್ತೆ ಅರಿಶಿನ ಹಾಕ್ಕೊಂಡೆ. ನೆಕ್ಸ್ಟ್ ಅದಾದಮೇಲೆ ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಆ ಅರಿಶಿನ ಫ್ಲೇವರು ಚೆನ್ನಾಗಿರುತ್ತೆ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಇದ್ದರೆ ಅಲ್ವಾ, ಎಷ್ಟು ಚೆನ್ನಾಗಿರುತ್ತೆ. ನೆಕ್ಸ್ಟ್ ಕಾಳನ್ನು ತೊಳೆದಿಟ್ಕೊಂಡಿದ್ವಲ್ಲ, ಇಸ್ಕಿ ಕಾಳು ತೊಳೆದಿಟ್ಕೊಂಡಿರೋ ಕಾಳನ್ನು ಹಾಕ್ಕೊಬೇಕು. ಎಣ್ಣೆಗೆ ಹಾಕ್ಕೊಂಡು ಸ್ವಲ್ಪ ಕೈಯಾಡಿಸ್ಬೇಕು, ಚೆನ್ನಾಗಿರುತ್ತೆ. ನೆಕ್ಸ್ಟು ಅದಾದಮೇಲೆ ಆಲೂಗಡ್ಡೆ ಸ್ವಲ್ಪ ಕಟ್ ಮಾಡಿಟ್ಟಿದ್ವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕಲಿಸ್ಬೇಕು. ಕಲಿಸ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಒಂದು ಅರ್ಧ ನಿಮಿಷ ಇಲ್ಲ ಒಂದು ನಿಮಿಷ ಕಾಳು ಅದು ಫ್ಲೇವರ್ ಚೇಂಜ್ ಆಗುತ್ತಲ್ವ, ಆ ಕಾಳು ಹಾಕಿದಾಗ ಹಸಿ ಸ್ಮೆಲ್ ಹೋಗಬೇಕು. ರುಬ್ಬಿದ್ವಲ್ಲ ಪೇಸ್ಟ್ ಮಾಡಿ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡಿದ್ವಲ್ಲ ಆ ಮಸಾಲೆನೂ ಹಾಕ್ಕೊಬಿಡ್ಬೇಕು. ನೋಡಿ ಈ ಥರ ಹಾಕ್ಕೊಬೇಕು. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು, ಚೆನ್ನಾಗಿರುತ್ತೆ. ಪೂರಿಗೆ ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಪೂರಿಗೋ ದೋಸೆಗೋ ಚೆನ್ನಾಗಿ, ದೋಸೆಗಿಂತಲೂ ಪೂರಿಗೆ ಚೆನ್ನಾಗಿರುತ್ತೆ ಗಟ್ಟಿಯಾಗಿ. ಮುದ್ದೆಗೆಲ್ಲ ಅನ್ನಕ್ಕಾದರೆ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು. ನೋಡಿಕೊಂಡು ಕನ್ಸಿಸ್ಟೆಂಟಿ ನೋಡಿಕೊಂಡು ನೀರು ಹಾಕ್ಕೊಳ್ರಿ, ಎಷ್ಟು ಬೇಕು ಯಾವ ಥರ ಅಂತೇಳಿ ನೋಡ್ಕೊಳ್ಳಿ. ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೋ ನೋಡ್ಕೊಂಡು ಹಂಗೆ ಮಾಡಿರಿ. ನಾನು ಮೀಡಿಯಮ್ಮಾಗೆ ಮಾಡ್ತಾಯಿದ್ದೀನಿ, ಜಾಸ್ತಿ ನೀರು ಇಲ್ಲ ಜಾಸ್ತಿ ಗಟ್ಟಿನೂ ಇಲ್ಲ, ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಂಗೆ ಉಪ್ಪು ಹಾಕ್ಕೋಬೇಕು. ಆಮೇಲೆ ಉಪ್ಪು ಹಾಕ್ಕೊಂಡೆ. ಉಪ್ಪು ಹಾಕ್ಕೊಂಬಿಟ್ಟು ಅದಕ್ಕೆ ಕ್ಲೀನಾಗಿ ಇನ್ನೊಂದ್ಸಲ ಕಲಿಸ್ಬಿಟ್ಟು ಒಂದೆರಡು ಸಲ ಹಿಂಗೆ ಸೌಟಾಡಿಸ್ಬಿಟ್ಟು ಅದಕ್ಕೆ ಕುಕ್ಕರ್ ಲಿಡ್ ಹಾಕ್ಬಿಟ್ಟು ವಿಷಲ್ ಹಾಕ್ಬಿಡ್ಬೇಕು. ಕುಕ್ಕರ್ ಲಿಡ್ ಹಾಕಿ ವಿಷಲ್ ಹಾಕಿ, ವಿಷಲ್ ಒಂದು ವಿಷಲ್ ಬರ್ತಿದ್ದಂಗೆ ಸಾಕು. ಜಾಸ್ತಿ ಬೆಂದರೆ ಕಾಳು ಜಾಸ್ತಿ ಬೆಂದೋಗ್ಬಿಡುತ್ತೆ, ಪಾಯಸದ ಥರ ಆಗೋಗುತ್ತೆ. ಆ ಕಾಳು ಕಾಳಿದ್ರೇ ಟೇಸ್ಟ್ ಚೆನ್ನಾಗಿರೋದು, ಅದರಿಂದ ಸಾಕು. ಒಂದು ವಿಷಲ್ ಬರ್ತಿದ್ದಂಗೆ ವಿಷಲ್ ಬಿಟ್ಬಿಟ್ಟು ಓಪನ್ ಮಾಡಿ, ಕುಕ್ಕರ್ ಓಪನ್ ಮಾಡಿ ನೋಡಿ ಈ ಥರ ಆಗಿದೆ, ಚೆನ್ನಾಗಿದೆ ಅಂದ್ಕೊತೀನಿ. ಸ್ವಲ್ಪ ಕಟ್ ಮಾಡಿಕೊಂಡು ಅದರ ಮೇಲೆ ಹಾಕಬೇಕು. ಹಾಕ್ಬಿಟ್ಟು ಕಲಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಮೇಲೆ ನೋಡ್ಕೊಂಡು ಕನ್ಸಿಸ್ಟೆಂಟಿ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡಿಬಿಟ್ಟು ಹೇಗಿತ್ತು ಅಂತೇಳಿ ಹೇಳಿ ಆಯಿತಾ. ಈ ಥರ ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿದ್ದರೆ ಕಮೆಂಟ್ ಮಾಡೋದು ಮರಿಬೇಡ್ರಿ. Thank you for watching.